Hi hi hi. ಯಾರು ಐಡಲ್ ಇದ್ದೀರಾ? ಕನೆಕ್ಟ್ ಆಗಿ. ಚಿಕ್ಕು ಸಿಸ್ಟರ್ ಸೂಪರ್. ಮೆಂತ್ಯ ಸೊಪ್ಪು ಮೆಂತ್ಯ ಪಲ್ಯ ಅಂತಿದ್ದೀರಾ? Okay, thank you sister, thank you. Blue ಕೊಡ್ತಿದ್ದೀನಿ, ಒಂದು ನಿಮಿಷ ಇರಿ. ಹಾಂ ಸಿಸ್ಟರ್, ಬ್ಲೂ ಕೊಟ್ಟಿದ್ದೀನಿ ನೋಡಿ, ಬರ್ತಾರೆ ಯಾರಾದರೂ ಕನೆಕ್ಟ್ ಆಗುಮಂತ್ರಿ. ಈಗಿನ ಸ್ಟಾರ್ಟ್ ಮಾಡಿದ್ದೀನಿ, ಜಸ್ಟ್ ಎರಡು ನಿಮಿಷ ಆಗಿದೆ. ಸೂಪರ್ ಸಿಸ್ಟರ್. ಊಟ ಆಯಿತಾ ಸಿಸ್ಟರ್? ಊಟ ಮಾಡ್ಕೊಂಬಂದ್ರಾ? ಐಡಲ್ ಇದ್ದರು ಇನ್ನೂ ಇಬ್ಬರು ಯಾರೋ ಹೊರಟೋಗ್ಬಿಟ್ರಾ? ಬ್ಲೂ ಕೊಟ್ಟಿಲ್ಲ ಅಂತ ನಾನು. ಇನ್ನೊಬ್ರು ಯಾರೋ ಎಂಟ್ರಿ ಆಗ್ತಿದ್ದಾರೆ. ಸೂಪರ್. ಲೈಕ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಸಪೋರ್ಟ್ ಮೆಸೇಜ್ ಮಾಡಿ. ಮೆಸೇಜ್ ಶೋ ಆಗ್ತಿದೆ. ಇನ್ನೂ ಇಲ್ಲ ಬ್ರೋ, ನಿಮ್ಮದು ನಮ್ದು ಆಯಿತು ಸಿಸ್ಟರ್, ಈಗಿನ ಮಾಡ್ಕೊಂಬಂದೆ. ಹಾಂ Jyothi sister, hi sister, welcome sister. ಊಟ ಆಯ್ತಾ ಸಿಸ್ಟರ್? ಊಟ ಮಾಡ್ಕೊಂಬಂದ್ರಾ ಜ್ಯೋತಿ ಸಿಸ್ಟರ್? ಸೂಪರ್ ಸಪೋರ್ಟಲ್ಲಿದ್ದೀರಾ, thank you thank you. Pin ಮಾಡ್ತಿದ್ದೀನಿ. ಓಕೆ ಸಿಸ್ಟರ್, ಪಿನ್ ಮಾಡ್ತೀನಿ, ಒಂದು ಐದು ಹತ್ತು ನಿಮಿಷ ಇರ್ರಿ, ಎಲ್ಲರಿಗೂ ಕನ್ಫರ್ಮ್ ಮಾಡಿಬಿಟ್ಟು ಹೋಗ್ಮತ್ರಿ. ನೋಡಿ ಚಿಕ್ಕು ಸಿಸ್ಟರ್, ಇವ್ರಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಜ್ಯೋತಿ ಸಿಸ್ಟರ್ಗೆ ಕನೆಕ್ಟ್ ಆಗಿ ನೀವು ಅಷ್ಟೇ ಫುಲ್ ವೀಡಿಯೋ ನೋಡಿಬಿಟ್ಟು, ಇಲ್ಲ ಅರ್ಧಕ್ಕಿಂತ ಜಾಸ್ತಿ ವೀಡಿಯೋ ನೋಡಿಬಿಟ್ಟು ಕಮೆಂಟ್ ಹಾಕ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ಬನ್ನಿ ಸಿಸ್ಟರ್ ಒಬ್ರಿಗೊಬ್ರು. ಇನ್ನು ನಾಲ್ಕು ಜನ ಇದ್ದೀರಾ, ಯಾರಪ್ಪ ಅವರು? ಬೇಗ ಬೇಗ ಮೆಸೇಜ್ ಶೋ ಐತಿ ಅಲ್ವಾ ನಿಮಗೆ? ಐಡಲ್ಲಿ ಯಾರೆಲ್ಲ ಇದ್ದೀರಾ ಲೈಕ್ ಕೊಡಿ. ಜ್ಯೋತಿ ಸಿಸ್ಟರ್ ಲೈಕ್ ಕೊಟ್ರಾ? ಚಿಕ್ಕು ಸಿಸ್ಟರ್ಸ್ ಲೈಕ್ ಕೊಟ್ರಾ?
ಲೈಕ್ ಮಾಡಿ. ನಮ್ಮ ಕೃಷ್ಣ ಬ್ರದರ್ ಅವ್ರು ಬಂದರು. ನಮಸ್ತೆ ಬ್ರದರ್, ನಮಸ್ತೆ. ನಿಮಗೆ ಗಿಫ್ಟ್ ಕೊಡ್ತಾ ಇದ್ದೀನಿ ನೋಡಿ ಬ್ರದರ್. ಒಂದು ಹತ್ತು ನಿಮಿಷ ಇದ್ದು ಸಪೋರ್ಟ್ ಮಾಡಿ ಎಲ್ಲರೂ ಒಬ್ರಿಗೊಬ್ರು. ನೋಡಿ ಹೊಸೊಬ್ರು ಇದ್ದೀರಾ, ಚಿಕ್ಕು ಸಿಸ್ಟರ್ ಇದ್ದಾರೆ, ಜ್ಯೋತಿ ಅವರು ಇದ್ದಾರೆ, ಕನೆಕ್ಟ್ ಆಗಿ ಒಬ್ರಿಗೊಬ್ರು. ಯಾವ ಊರು ಅಣ್ಣ ನಿಮ್ಮದು ಬ್ರದರ್? ನಮ್ಮದು ಕೋಟೆನಾಡು ಬ್ರದರ್, ಚಿತ್ರದುರ್ಗ. ಈ ಸದ್ಯ ಬೆಂಗಳೂರಲ್ಲಿ ಇದೀವಿ ಬ್ರದರ್. ಹೊಟ್ಟೆ ಕೆಲಸ, ಹೊಟ್ಟೆಪಾಡು ಕೆಲಸ ಮಾಡೋಕ್ಕೆ ಬೆಂಗಳೂರಿಗೆ ಬಂದಿದ್ವಿ. ನಮ್ಮದು ಬಯಲ್ಸೀಮೆ ಅಲ್ವಾ ಬ್ರದರ್, ಯಾವುದು ನೀರಾವರಿ ಗೀರಾವರಿ ಯಾವುದೂ ಇಲ್ಲ, ನೀರು ಕೆಲಸ ಇಲ್ಲ, ಮೊದಲೇ ಹೊಲನೇ ಇಲ್ಲ. ಹಂಗಾಗಿ ಕೂಲಿ ಮಾಡೋಕ್ಕೆ ಬಂದಿದ್ದೀವಿ ಬ್ರದರ್ ಬೆಂಗಳೂರು ಹೊಟ್ಟೆಪಾಡಿಗೆ. ನಿಮ್ಮದು ಬ್ರದರ್? ನಿಮ್ಗೆ ಚೆನ್ನಾಗಿ ಸ್ವಲ್ಪ ನೀರು ಗೀರು ಚೆನ್ನಾಗಿ ಆಗ್ತಿದೆ ಅನಿಸುತ್ತೆ. ನಿಮ್ದು ಯಾವ ಊರು ಬ್ರದರ್? ಬ್ರೋ ಏನು ಗೊತ್ತಾ, ನಾನು ಲೈವ್ ಮಾಡಲ್ಲ, ಸೊ ವಿಡಿಯೋಸ್ ನೋಡಿ. ಹ್ಞೂ okay sister, Chikku sister okay, videos ನೋಡಿ ಕಮೆಂಟ್ ಮಾಡ್ತೀನಿ ಸಿಸ್ಟರ್. ಓಕೆ. ವಿರಾಟ್ ಕೊಹ್ಲಿ ಭರ್ಜರಿ ಶತಕ ಬ್ರದರ್. ಹಾಂ ಭಟ್ ಸರ್, ಹಾಯ್ ಸರ್, ಊಟ ಆಯಿತಾ? Welcome sir. Like ಮಾಡಿಲ್ಲ ಅಂದರೆ Kishan Santosh brother, Harish brother like ಮಾಡಿ. ನೋಡಿ ಜ್ಯೋತಿ ಸಿಸ್ಟರ್ ಮಾತಾಡ್ತಿದ್ದಾರೆ, ಮಾತಾಡಿ. ಚಿಕ್ಕು ಸಿಸ್ಟರ್ ವಿಡಿಯೋ ಮಾಡಲ್ಲ ಅಂತಲ್ಲ, ಲೈವ್ ಮಾಡಲ್ಲ, ಅವ್ರಿಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಚಿಕ್ಕು ಸಿಸ್ಟರ್ ವಿಡಿಯೋಸ್ ಚೆನ್ನಾಗಿ ಮಾಡ್ತಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ. ಎಲ್ಲರೂ ಒಟ್ಟೊಟ್ಟಿಗೆ ಬೆಳೆಯೋಣ ಹೊಸಬ್ರು. ಹರೀಶ್ ಸರ್ ಊಟ ಆಯ್ತಾ ಸರ್? ನಂದಾಯಿತು ಸರ್, ಊಟ ಆಯ್ತಾ? ರಸು ಸಿಸ್ಟರ್ ಬಂದರು, welcome sir, sister, welcome sister. Sister ನನಗೆ ಹೆಂಗೆ ಗೊತ್ತಾಯಿತು ಅಂದರೆ, ನಿಮ್ಮ ವೀಡಿಯೋಸಲ್ಲಿ ಮಾತಾಡ್ತಿದ್ರಲ್ವಾ, ಆ ಪದ ಬಳಕೆ ನೋಡ್ಬಿಟ್ಟು ನನಗೆ ಗೊತ್ತಾಯಿತು ಅಷ್ಟೇ, ಇನ್ನೇನಿಲ್ಲ. ನಾವು ಫಸ್ಟ್ ಟೈಮ್ ನೀವು ವೀಡಿಯೋಸ್ ನೋಡಿದ್ದು Rasu sister. R C B, Virat Kohli ಭರ್ಜರಿ ಶತಕ, ನೆಕ್ಸ್ಟು ಇದಕ್ಕೆ ಎಂಟ್ರಿ ಆಗಿದ್ದೀವಿ. ಉದ್ಯೋಗ ಪುರುಷ ರಕ್ಷಣಾ. ಹೌದು ಹೌದು ಬ್ರದರ್, ಹೌದು ಸಂತೋಷ್ ಬ್ರದರ್, ಹೌದು. ಪಾಪ ನಮ್ಮ ಫ್ರೆಂಡ್ಸ್ ಎಷ್ಟೋ ಜನ ಕೆಲಸ ಸಿಕ್ಕಿಲ್ಲ ಅಂತ ಊರಲ್ಲೆಲ್ಲ ಇದ್ದಾರೆ. ನಾವು ಹೆಂಗೆ ಕೆಲಸ ಮಾಡ್ಕೊಂಡಿದ್ದೀವಿ ಬ್ರದರ್. ಕೆಲಸ ಸಿಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಬ್ರದರ್. ಏನು ಮಾಡೋಣ, ನಮ್ಮವ್ರಿಗೆಲ್ಲ ಬೇಗ ನಮಗೆ ಕೈ ಮ ಕೆಸರಾಗೋದು ಬೇಡ, ನಮಗೆ ಮೊಸರು ಬೇಕು ಅನ್ನೋ ಹುಡುಗರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಅಂಥವ್ರಿಗೆಲ್ಲ ಸರಿಯಾಗಿ ಕೆಲಸ ಅಡ್ಜಸ್ಟ್ ಆಗಲ್ಲ. ಹರೀಶ್ ಸರ್ ಹಾಯ್ ಸರ್. ಜ್ಯೋತಿ ಮಾತಾಡ್ಸಿದ್ದಾರೆ ನೋಡಿ ಜ್ಯೋತಿ ಸಿಸ್ಟರ್. ನೋಡಿ ಪಿನ್ I ಡಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಜ್ಯೋತಿ ಸಿಸ್ಟರ್ಗೆ ಕನೆಕ್ಟ್ ಆಗಿ ಅವರು ಸಪೋರ್ಟ್ ಮಾಡಿ. Okay okay sister, Rasu sister ಊಟ ಆಯ್ತಾ ಸಿಸ್ಟರ್? ಲಂಚ್ ಟೈಮಾ? R C B Virat Kohli brother, ಈ ಸರಿ ಆದರೂ ನಮ್ಗೆ ಕಪ್ಪು ಕೊಡ್ತಾರಾ ಗೊತ್ತಿಲ್ಲ ಬ್ರದರ್, ನೋಡೋಣ. ಇನ್ನು ನೆಕ್ಸ್ಟ್ ಮಂತಲ್ಲಲ್ವಾ ಸ್ಟಾರ್ಟು. ಜೀವನ ಕೊಟ್ಟಿರೋ ಬೆಂಗಳೂರು ಯಾವತ್ತಿದ್ರೂ ಸೂಪರ್, ಮರಿಬೇಡಿ. ಹಾಂ ಹೌದು ಸಿಸ್ಟರ್, ಮರೆಯಲ್ಲ ಮರೆಯಲ್ಲ. ಎತ್ತ ತಂದೆ ತಾಯಿ ಜೊತೆ ಬೆಳೆದರೋ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ಮತ್ತು ಊಟ ಕೊಟ್ಟ ಕೆಲಸದಾರರು, ಓನರು, ಮತ್ತು ಕೊಟ್ ಊಟ ಕೊಟ್ಟಂಥ ಜಾಗನ ಮರಿಬಾರ್ದು. ನಾವೆಷ್ಟೇ ಎತ್ತರಕ್ಕೆ ಬೆಳೆದ್ರು ಮರಿಬಾರ್ದು.
ರಸು ಸಿಸ್ಟರ್ ಓಕೆ ಅಂತಿದ್ದೀರಾ. Chikku sister thank you sister ನಿಮ್ಮ ಸಜೆಷನ್ಗೆ. ಇನ್ನು ಹೊಸಬ್ರು ಯಾರೆಲ್ಲ ಲೈಕ್ ಮಾಡಿಲ್ಲ, ಒಬ್ರಿಗೊಬ್ರು ಕನೆಕ್ಟ್ ಆಗಿಲ್ಲ, ಒಬ್ರಿಗೊಬ್ರು ವೀಡಿಯೋಸ್ ನೋಡಿ ಕನೆಕ್ಟ್ ಆಗಿ, ಅರ್ಜೆಂಟ್ ಬೇಡ. ವೀಡಿಯೋಸ್ ಬಗ್ಗೆ ಕಮೆಂಟ್ ಮಾಡಿಬಿಟ್ಟು ಬನ್ನಿ. ಗಿಫ್ಟು ಅಂತ ಅದು ಫೋಟೋನು ಹಾಕ್ಬೇಡಿ, ಗಿಫ್ಟು ಬರುತ್ತಲ್ವಾ, ಸಿಂಬಲ್ ಹಾಕ್ಬೇಡಿ, ಏನು ಬೇಡ. ನಿಮ್ಗೆ ಜಸ್ಟು ಸಾಂಬಾರು ರೆಸಿಪಿ ಬಗ್ಗೆ ಆದರೆ ಅದ್ರ ಬಗ್ಗೆ ಮಾತ್ರ ಮಾಡಿಬಿಟ್ಟು ಬನ್ನಿ ಸಿಸ್ಟರ್. ಗೊತ್ತಾಗುತ್ತೆ, ಒಬ್ರಿಗೊಬ್ರಿಗೆ ಗೊತ್ತಾಗುತ್ತೆ. ನೀವು ಗಿಫ್ಟು ಅದು ಫೋಟೋನು ಹಾಕ್ಬೇಡಿ, ಸಬ್ ಡನ್ ಅಂತ ಏನೂ ಹಾಕ್ಬೇಡಿ. ಜಸ್ಟು ವೀಡಿಯೋಸ್ ಬಗ್ಗೆ ಮಾತ್ರ ಕಮೆಂಟ್ ಹಾಕ್ಬಿಟ್ಟು ಬನ್ನಿ, ಅವರು ನಿಮಗೆ ರಿಟರ್ನ್ ನೋಡಿ ಕೊಡ್ತಾರೆ. ಅದೆಲ್ಲ ಮಾನಿಟೈಸೇಷನ್ ಆಗೋ ಟೈಮಲ್ಲಿ ಎಲ್ಲ ಚೆಕ್ ಮಾಡ್ಕೊಂಡ್ ಬರುತ್ತೆ ಸಿಸ್ಟರ್ ಎಲ್ಲ. ಅದಕ್ಕೆ ಯಾರು ಹಂಗೆ ಮಾಡಬೇಡಿ. ನನ್ನ ವೀಡಿಯೋಸ್ ಬರ್ತಾ ಇದೆಯಾ, ಶೋ ಆಗ್ತಿದೆಯಾ ಗೊತ್ತಾಗ್ತಾ ಇಲ್ಲ. ಯಾರೆಲ್ಲ ಸಪೋರ್ಟಿಂಗ್ ಮಾಡ್ತೀರಾ, ಸೂಪರ್ ಸಪೋರ್ಟ್ ಮಾಡ್ತಿದ್ದೀರಾ, thank you thank you. Santosh brother ನೋಡಿ ಪಿನ್ I D ಕೊಟ್ಟಿದ್ದಾರಂತೆ. ಜ್ಯೋತಿ ಸಿಸ್ಟರ್ ನೋಡಿ, ಸಂತೋಷ್ ಬ್ರದರ್ ನಿಮಗೆ ಭಾಳ ದಿವಸ ಆಗಿದೆ ಅಂತ ಕೊಟ್ಟು, ನೀವೊಂದ್ಸರಿ ನೋಡಿ ಅವ್ರ ಚಾನಲ್ಗೆ ಹೋಗ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡ್ ಬನ್ನಿ ಸಿಸ್ಟರ್, ಆಗಿದೆಯಾ ಇಲ್ಲ ಅಂತ. ರಸು ಸಿಸ್ಟರ್ ಊಟ ಆಯಿತು, ನಿಮ್ದು ಆಯ್ತಾ ಸಿಸ್ಟರ್? ಕಿಚನ್ ಮಾಡ್ತಾ ಇದ್ದೀನಿ. ಓಕೆ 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 ಮಾ ಓಕೆ ಮಾಡಿ ಸಿಸ್ಟರ್, ಮಾಡಿ ಮಾಡಿ. ಹಾಗೆ ಸಪೋರ್ಟ್ ಐಡಲ್ ಇಟ್ಕೊಂಡು ಸಪೋರ್ಟ್ ಮಾಡಿ ಸಿಸ್ಟರ್. ಬ್ರೋ ನಿಮ್ಮ ವಿಡಿಯೋ ಅಲ್ಲಿ ಇಷ್ಟೊಂದು ಹತ್ರ ಕಮೆಂಟ್ ಇದೆ, ಸೊ ಆ ಕಮೆಂಟ್ ಎಲ್ಲ ರಿಮೂವ್ ಮಾಡಿ, ಪರವಾಗಿಲ್ಲ. ಹಾಂ ಹೌದು ಸಿಸ್ಟರ್, ನನಗೂ ಕ ಮಾಡೋದು ಬೇಡ ಅಂತ ಗೊತ್ತಾಗ್ತಾ ಇಲ್ಲ, ಮಾಡಿದರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಓಕೆ ಸಿಸ್ಟರ್ ಮಾಡ್ತೀನಿ. ಚಿಕ್ಕು ಸಿಸ್ಟರ್ thank you ಹೇಳಿದ್ದಕ್ಕೆ. Asha sister welcome sister welcome. Blue ಕೊಡ್ತೀನಿ, ವೆಯ್ಟ್ ಮಾಡಿ ಸಿಸ್ಟರ್, ಕೊಟ್ಟೆ. ಚೈತ್ರ ಸಿಸ್ಟರ್ ಹಾಯ್ ಅಂತ ಬಂದರು. ಊಟ ಆದಮೇಲೆ ಒನ್ ಅವರ್ ಟೈಮ್ ಇರುತ್ತಾ ಲೈವ್ ಮಾಡೋಕ್ಕೆ? ಹಾಂ ಊಟ ಜಸ್ಟ್ ಐದು ನಿಮಿಷ ಮಾಡ್ಕೊಂಬರ್ತೀನಿ ಸಿಸ್ಟರ್, ಪಟ ಪಟ ಅಂತ ಮಾಡ್ಕೊಳ್ಳೋದು, ಹಂಗೆ ಮುಗಿಸೋದು. ಒಂದು ಐದು ಹತ್ತು ನಿಮಿಷ ಹಂಗೆ ಹೆಚ್ಚು ಕಮ್ಮಿ ಆಗುತ್ತೆ ಸಿಸ್ಟರ್, ಮಾಡ್ತೀವಿ. ವಾಯ್ಸ್ ಬರ್ತಾ ಇದೆಯಾ? ಓಕೆ ಚಿ ಸಿಸ್ಟರ್, ಚ ಸಿಸ್ಟರ್ ಕೃಷ್ಣನ್ ಜ್ಯೋತಿ ಸಿಸ್ಟರ್ ನೋಡಿ ಸಂತೋಷ್ ಅವರಿಗೆ ವೀರ ಕನ್ಫರ್ಮ್ ಮಾಡಿ ಸಿಸ್ಟರ್ ಹೋಗ್ಬಿಟ್ಟು. ನಾವು ಚೆನ್ನಾಗಿದ್ದೀವಿ ಆಶಾ ಸಿಸ್ಟರ್, ನೀವು ಹೆಂಗಿದ್ದೀರಾ? ನೋಡಿ ಬ್ಲೂ ಕೊಟ್ಟಿದ್ದೀನಿ, ಕನೆಕ್ಟ್ ಆಗಿ ಒಬ್ರಿಗೊಬ್ರು. ಶಾರದಾ ಸಿಸ್ಟರ್ ಬಂದರು ಹಾಯ್ ಅಂತೇಳಿ, ಹಾಯ್ ಸಿಸ್ಟರ್ welcome. ನೋಡಿ ನಿಮಗೂ ಬ್ಲೂ ಕೊಡ್ತಾ ಇದ್ದೀನಿ. ಒಬ್ರಿಗೊಬ್ರು ಯಾರೆಲ್ಲ ಹೊಸೊಬ್ರು ಇದ್ದೀರಾ ಕನೆಕ್ಟ್ ಆಗಿ. ಜ್ಯೋತಿ ಸಿಸ್ಟರ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಕುಮಾರಿ ಸಿಸ್ಟರ್ ಬಂದರು, ಹಾಯ್ ಸಿಸ್ಟರ್, ಊಟ ಆಯ್ತಾ ಸಿಸ್ಟರ್? ಏನು ಅಡುಗೆ ಮಾಡ್ಕೊಂಬಂದ್ರಿ? ಓ ಕಪ್ಪೆ ನಮಸ್ತೆ. ಯಾರಪ್ಪ ಅದು ಗೊತ್ತಿಲ್ಲ ನನಗೆ. ಊಟ ಆಯಿತು ಅಂತ ಕೇಳ್ತಿದ್ದೀರಾ ಶಾರದಾ ಸಿಸ್ಟರ್. ಆಯಿತು ಸಿಸ್ಟರ್, ನಿಮ್ದು ಆಯ್ತಾ? ಚೈತ್ರ ಸಿಸ್ಟರ್ ಆಯಿತು ಸಿಸ್ಟರ್, ಊಟ ಮಾಡಿದೆ, ನೀವು ಮಾಡ್ಕೊಂಬಂದ್ರಾ?
ಸೂಪರ್ ಸಪೋರ್ಟಲ್ಲಿ ನಮ್ಮ ಚೈತ್ರ ಸಿಸ್ಟರ್, ಕುಮಾರಿ ಸಿಸ್ಟರ್, ಚಿಕ್ಕು ಸಿಸ್ಟರ್ ಇದ್ದಾರೆ. ಏನೂ ಆಗಲ್ಲ, ಈಗಲೇ ಡಿಲೀಟ್ ಮಾಡಿದರೆ ಬ್ರೋ, ಮೋನೋ ಆಗೋ ಟೈಮಲ್ಲಿ ಮಾಡಬೇಡಿ. ಓ, ಈಗಲೇ ಮಾಡ್ಬೋದಾ? ಮೋನೋ ಆಗೋ ಟೈಮಲ್ಲಿ ಮಾಡಬಾರ್ದು ಅಂತನಾ? ನೀವು ಆ ಥರ ಕಮೆಂಟ್ಸ್ಗೆ ರಿಪ್ಲೈ ಮಾಡಬೇಡಿ. ಹಾಂ, okay sister, thank you, thank you Chikku sister, thank you. ಬಂದೆ. ಓಕೆ ಸಿಸ್ಟರ್, ಅಜ ಅರ್ಜೆಂಟ್ ಆಗಿದ್ದೀರಾ? ನಮ್ಮ ಹೆಸರು ದಿನೇಶ್ ಬ್ರದರ್, ಸಂತೋಷ್ ಅವರೇ, ದಿನೇಶ್ ಅಂತೇಳಿ. ಅಮ್ಮ ಅವರು ಅಡುಗೆ ಮಾಡ್ತಾರೆ, ನಾವು ಅವ್ರು ಸಪೋರ್ಟ್ ಮಾಡ್ತೀನಿ. ನಾನು ಜೊತೆಗೆ ಅಡುಗೆ ನೋಡಿ ಕಲ್ತ್ಕೊತಾ ಇದ್ದೀನಿ ಬ್ರದರ್. ಆಶಾ ಸಿಸ್ಟರ್ ಸೂಪರ್ ಅಂತ ಇದ್ದೀರಾ, ಶಾರದಾ ಸಿಸ್ಟರ್ ಸೂಪರ್ ಸಪೋರ್ಟ್ ಇದ್ದೀರಾ, ಕುಮಾರಿ ಸಿಸ್ಟರ್ ಸೂಪರ್ ಸಪೋರ್ಟ್. ಕೊಹ್ಲಿ ಅಂತ ಮಾತಾಡ್ತಿದ್ದಾರೆ ನೋಡಿ ಸಂತೋಷ್ ಅವರೇ. ಕುಮಾರಿ ಸಿಸ್ಟರ್ ಅಡಿಗೆ ಮಾಡ್ತಿದ್ದೀನಿ, ಮಾಡಿ ಮಾಡಿ ಸಿಸ್ಟರ್. ಮುದ್ದೆ ಮಾಡ್ತಿದ್ದೀನಿ. ಹೌದಾ? ನಾವು ಬೆಳಗ್ಗೆ ಮಾತ್ರ, ನೈಟು ಮಾತ್ರ ಮುದ್ದೆ, ಮಧ್ಯಾಹ್ನ ಟೈಮು ಅನ್ನ ಸಾಂಬಾರಿಲ್ಲ ಪಲಾವ್ ಆ ಥರ. Geetha sister, hi sister, welcome welcome Geetha sister. Chikku sister thank you ನಿಮ್ಮ ಸಜೆಷನ್ಗೆ. ಚೈತ್ರ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದೀರಾ, ಕುಮಾರಿ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದೀರಾ, ಚಿಕ್ಕು ಸಿಸ್ಟರ್ ನೀವು ಮೆಂಬರ್ ಕನೆಕ್ಟ್ ಆಗಿ ಅಂತಿದ್ದೀರಾ. ಜ್ಯೋತಿ ಅವರೇ ಇದ್ದೀರಾ? ನೀವು ಇಲ್ಲ ಅಂತ ಅಂದ್ಕೊಳ್ತೀನಿ, ನಾನು ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಚಿಕ್ಕು ಸಿಸ್ಟರ್ಗೆ ಪಿನ್ ಮಾಡಿದ್ದೀನಿ, ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಅವರಿಗೆ ಕನೆಕ್ಟ್ ಆಗಿ. ಒಬ್ಬೊಬ್ಬರಿಗೆ ಹತ್ತತ್ತು ನಿಮಿಷ ಪಿನ್ ಮಾಡ್ತೀನಿ, ಯಾರು ಎಲ್ಲೂ ಹೋಗಬೇಡಿ, ಬೇಜಾರಾಗಬೇಡಿ. ಹತ್ತತ್ತು ನಿಮಿಷ ಸಪೋರ್ಟ್ ಮಾಡಿ, ಪಿನ್ ಮಾಡ್ತೀನಿ, ಅವರಿಗೆ ಕನ್ಫರ್ಮ್ ಮಾಡಿಬಿಟ್ಟು ಹೋಗಿ. ಹೊಸ ಗಿಫ್ಟು. ನಾನು ಟೂ ಟೈಮ್ ಮುದ್ದೆ ಮಾಡಬೇಕು. ಹೌದಾ ಸಿಸ್ಟರ್? ನಮ್ಮದು night time fix sister, morning optional, ಒಂದೊಂದು ಟೈಮ್ ಮಾಡ್ತಾರೆ, ಒಂದೊಂದು ಟೈಮ್ ಮಾಡಲ್ಲ. ಹಂಗಾಗಿ ಕೆಲಸಕ್ಕೂ ಕಟ್ಕೊಂಬರ್ಬೇಕಲ್ವ, ಅನ್ನ ಸಾಂಬಾರು ಮಾಡಿಬಿಡ್ತಾರೆ ಜಾಸ್ತಿ. ವಾರದಲ್ಲಿ ಐದು ದಿವಸ ಅನ್ನ ಸಾಂಬಾರು, ಎರಡು ದಿನ ಪಲಾವು, ದೋಸೆ, ಇಡ್ಲಿ ಆ ಥರ. ಸಂತೋಷ್ ಬ್ರದರ್ ಬಾಬಾ ಗಡ ಗಡ ಜಗಳ ಮಾಡಿ ಲೈವ್ದಾಗ. ಹಾಂ ಬನ್ನಿ ಬನ್ನಿ, ಎಲ್ಲರೂ ಜಗಳ ಮಾಡೋಣ. ಲೈವ್ ಮಾಡಲ್ಲ ಫ್ರೆಂಡ್ಸ್, ಸೊ ವಿಡಿಯೋಸ್ ನೋಡಿ. ಹಾಂ ನೋಡಿ, ಚಿಕ್ಕು ಸಿಸ್ಟರ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಅವ್ರು ಲೈವ್ ಮಾಡಲ್ವಂತೆ, ಅವರು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ರಿಲೇಟೆಡ್ ಮಾತ್ರ ಕಮೆಂಟ್ ಹಾಕ್ಬಿಟ್ಟು ಬನ್ನಿ, ಗಿಫ್ಟ್ ಡನ್ ಅಂತ ಹಾಕ್ಬೇಡಿ. ಮತ್ತು ಕಾ ಇದು ಬರುತ್ತಲ್ವಾ ಫ್ಲವರ್ ಫ್ಲಾಟನ್ನು ಕೊಡಬೇಡಿ ಅವ್ರಿಗೆ. Rohini sister, hi sister, welcome sister. ಊಟ ಆಯ್ತಾ ರೋಹಿಣಿ ಸಿಸ್ಟರ್? ಕುಮಾರಿ ಸಿಸ್ಟರ್ ಊಟ ಆಯ್ತಾ? ಶಾರದಾ ಸಿಸ್ಟರ್ ಊಟ ಆಯ್ತಾ? ಚಿಕ್ಕು ಸಿಸ್ಟರ್ ನಿಮ್ಮದು ಊಟ ಆಯ್ತಾ? ಆಶಾ ಸಿಸ್ಟರ್ ನೀವು ಬ್ಲೂ ಕೊಡಿ ಸಿಸ್ಟರ್, ನಮ್ಮ ಮೆಸೇಜ್ ನಿಮ್ಗೆ ಶೋ ಆಗಲ್ಲ. ನಾನು ನಿಮ್ಮ ಲೈವ್ಗೂ ಬಂದಿದ್ದೀನಿ, ಒಂದು ನಿಮಿಷ ಎರಡು ನಿಮಿಷ ಮೆಸೇಜ್ ಹಾಕಿದ್ದೀನಿ, ನೀವು ನಮ್ಮ ಮೆಸೇಜ್ ನೋಡಿಬಿಟ್ಟು ಬ್ಲೂ ಕೊಡಿ, ನಿಮ್ಮ ಲೈವ್ಗೂ ಬರ್ತೀನಿ Asha sister. Kumari sister thank you, super ಸಪೋರ್ಟಲ್ಲಿದ್ದೀರಾ. Chikku sister ಅಮ್ಮಗೆ ಹೇಳ್ಕೊಡ್ತಾರೆ ಆಗಿದೆ.
ಹಾಂ ಸಿಸ್ಟರ್, ಏನಂದರೆ ಅಮ್ಮ ಫುಲ್ಲು ಇದು ಸಿಸ್ಟರ್, ಅವರು ಈ ವಿಡಿಯೋನು ಹೇಳೋ ಹೇಳೋದಕ್ಕೂ ಬರೋದಿಲ್ಲ ಅವರು. ಹಂಗಾಗಿ ನಾನೇ ಮಧ್ಯದಲ್ಲೇ ಸ್ವಲ್ಪ ಮಾತಾಡ್ತೀನಿ. ಸಂಕೋಚ ಜಾಸ್ತಿ ಮತ್ತು ವೀಡಿಯೋಸ್ ಬಗ್ಗೆ ಹೇಳೋದಿಲ್ಲ ಜಾಸ್ತಿ, ಹಂಗಾಗಿ ನಾನೇ ಮಧ್ಯದಲ್ಲಿ ಹೇಳ್ತಾ ಇರ್ತೀನಿ ಸಿಸ್ಟರ್. ಒಂದು ಎರಡು ಮೂರು ಸರಿ ಹೇಳಿ ಹೇಳಿ ಅಭ್ಯಾಸ ಮಾಡಿಸಿ ಮಾಡಿಸ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಅಮ್ಮ ಅವ್ರಿಗೆ ಅಲೆ ಆಗಿದೆ ಗೊತ್ತಲ್ವಾ. ಸ ಎಲ್ಲರೂ ನೈಂಟೀಸ್ ಕಿಡ್, ನಾವು ನೈಂಟೀಸ್ ಅವರೇ. ನಮ್ಮಮ್ಮ ಅಂದರೆ ನಮಗೂ ಸ್ವಲ್ಪ ಜಾಸ್ತಿ ಗ್ಯಾಪ್ ಇದೆ, ಹಂಗಾಗಿ ಅವರು ಭಾಳ ಹಿಂದೆ ಸಿಸ್ಟರ್. ಕಾಲ್ ಇತ್ತು. ಹ್ಞೂ ಓಕೆ ಸಿಸ್ಟರ್, ಓಕೆ ಓಕೆ, ಸೈಡಲ್ಲಿದ್ದೀರಾ, super support. Rohini sister thank you, Kumari sister thank you, Asha sister thank you, Kumar sister. ಹಾಂ ಹೇಳಿ, ಒನ್ ಅವರ್ ಟೈಮ್ ಇರುತ್ತಾ ಲಂಚ್ ಆದಮೇಲೆ? ಹ್ಞೂ ಸಿಸ್ಟರ್ ಇರುತ್ತೆ, ಟೋಟಲ್ ಒನ್ ಅವರ್ ಇರುತ್ತೆ. ಒನ್ ಅವರಲ್ಲೇ ನಾವು ಹತ್ತು ನಿಮಿಷ ಲೆಸ್ ಮಾಡ್ಕೊಂಡು ಮಾಡ್ತೀನಿ. ಒಂದು ಹತ್ತು ನಿಮಿಷ ಹಂಗೆ ಕಂಟಿನ್ಯೂ ಮಾಡ್ತೀನಿ ಸಿಸ್ಟರ್. ನಮ್ಗೆ ಯಾವುದು ಪಂಚಿಂಗ್ ಗಿಂಚಿಂಗ್ ಯಾವುದೂ ಇಲ್ಲ, ಸ್ವಲ್ಪ ಅಡ್ಜಸ್ಟ್ಮೆಂಟು ನಮಗೂ ನಮ್ಮ ಕೊಲೀಗ್ಸು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತೀವಿ. ಇರಲಿ ಇರಲಿ ಬ್ರೋ, ಸ್ವೀಟ್ ಅಮ್ಮ ಸಾಕು ಅಷ್ಟೇ. ಹಾಂ ಹೌದು ಹೌದು ಸಿಸ್ಟರ್, ಅದಕ್ಕೆ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ನಮ್ಮದು ಒಂದು ಹೊಸ್ದಾಗಿ ಏನಾದರೂ ಇರಲಿ ಅಂತ ಹೊಸ ಥರ. ನಮ್ಮ ಬಿ ಪಿ ಆರ್ ಬ್ರದರ್ ತುಂಬ ದಿನಗಳಾದಮೇಲೆ ಬರ್ತಾ ಇದ್ದಾರೆ, welcome brother. ನಾವು ನಿಮ್ಮ ಲೈವ್ಗೆ ಎರಡು ಸರಿ ಬಂದೆ, ಆಮೇಲೆ ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇತ್ತೀಚೆಗೆ ಜಾಸ್ತಿ ಕಮಿಟ್ಮೆಂಟ್ ಆಗಿಬಿಟ್ಟಿದ್ದಾವೆ, ಏನು ಮಾಡೋಕ್ಕಾಗಲ್ಲ ಬ್ರದರ್. ಕುಮಾರಿ ಸಿಸ್ಟರ್, ನಮ್ಮ Kannadiga brother, welcome brother, welcome. Super ಸಪೋರ್ಟಲ್ಲಿದ್ದೀರಾ. Like ನೋಡಿ, ಯಾರೆಲ್ಲ ಲೈಕ್ ಮಾಡಿಲ್ಲ ದಯವಿಟ್ಟು ಒಂದ್ಸರಿ ಚೆಕ್ ಮಾಡಿಕೊಂಡು ಲೈಕ್ ಮಾಡಿ, ಲೈಕ್ ಮಾಡಿ ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಚಿಕ್ಕು ಸಿಸ್ಟರ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ದಯವಿಟ್ಟು ಕನೆಕ್ಟ್ ಆಗಿ, ಅವ್ರು ಕನ್ಫರ್ಮ್ ಮಾಡ್ತಾರೆ ಐದು ನಿಮಿಷ ಇದ್ಬಿಟ್ಟು. ರಸು ಸಿಸ್ಟರ್ ಏನೇ ಬೇಕಾ? ನಿಮ್ಮ ನಿನ್ನೆ ಸಪೋರ್ಟ್ ಮಾಡಿ ನೀನು ಲೈವ್ ಒಂದು ಹೊರಗೆ ಹಾಕಿ, ಇವತ್ತು ನಾನು ನಿನ್ನ ನೋಡೇ ಬಿಡುವುದು. ಯಾರಿಗೆ ಸಂತೋಷ್ ಬ್ರದರ್ ಆ ಥರ ಹೇಳ್ತಾ ಇದ್ದೀರಾ? Rohini sister hi, Chikku sister ನಾ ನೀವು ಓಕೆ ನೈಂಟೀಸಾ, ನಾವು nineties sister. Asha sister super ಸಪೋರ್ಟಲ್ಲಿದ್ದೀರಾ, ರೋಹಿಣಿ sister super ಸಪೋರ್ಟಲ್ಲಿದ್ದೀರಾ, ಕನ್ನಡಿಗ ಬ್ರದರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. ಊಟ ಆಯ್ತಾ ಬ್ರದರ್? ಊಟ ಮಾಡ್ಕೊಂಬಂದ್ರಾ? ಕುಮಾರಿ ಸಿಸ್ಟರ್ ಊಟ ಆಯ್ತಾ? ಅಡುಗೆ ಮಾಡ್ತಾ ಇದ್ದೀರಾ? ಸೂಪರ್ ಸಪೋರ್ಟಲ್ಲಿ ನಮ್ಮ ಬಿ ಪಿ ಆರ್ ಬ್ರದರ್. ನಂದು ಒಂದು ಇಂದು ರಾತ್ರಿ ಎಂಟಕ್ಕೆ ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ನಿಮ್ಮ ಎಲ್ಲ ಅನುಮಾನಗಳಿಗೆ ಉತ್ತರ ಸಿಗಬಹುದು. ಹಾಂ ನೋಡಿ, ಯಾರೆಲ್ಲ ಹೊಸಬ್ರು ಇದ್ದಾರೆ, ನಮ್ಮ B P R brother YouTube related ಆಗಿ ನಿಮ್ಗೆ ಏನೇ ಡೌಟ್ಸ್ ಇದ್ದರೆ ಅಪ್ಲೋಡ್ ಬಗ್ಗೆ, ವಾಚ್ ಅವರ್ ಬಗ್ಗೆ, ಇಲ್ಲ ನಂಬರ್ ಜಾಸ್ತಿ ಮಾಡ್ಕೊಳ್ಳೋ ಬಗ್ಗೆ, ಇನ್ನು ಹಲವು ಅನುಮಾನಗಳಿಗೆ ಅವರಿಗೆ ಉತ್ತರ ಕೊಡ್ತಾರೆ. ಅವ್ರ ಲೈವ್ಗೆ ಎಂಟು ಗಂಟೆಗೆ ಇರುತ್ತೆ ಡೈಲಿ. ಹೋಗ್ ಎಂಟರಿಂದ ಹತ್ತು ಗಂಟೆವರೆಗೂ ಮಾಡ್ತಾರೆ. ನಿಮ್ಮ ಟೈಮಿಂಗ್ಸ್ ನೋಡ್ಕೊಂಡು ಹೋಗ್ಬಿಟ್ಟು ಬನ್ನಿ. Okay okay Rasu sister thank you.
ಕನ್ನಡಿಗ ಬ್ರದರ್ ಸೂಪರ್, ಡ್ಯೂಟಿಯಲ್ಲಿದ್ದೀವಿ. ಹೌದು, ಹಲೋ ಅಂತ ಮಾತಾಡಿಸ್ತಿದ್ದಾರೆ ನೋಡಿ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಒಬ್ರಿಗೊಬ್ರು ಕನೆಕ್ಟ್ ಹಾಕ್ಕೊಳ್ಳಿ, ಮೆಸೇಜ್ ಮಾಡಿ, ವಿಡಿಯೋಸ್ ನೋಡಿ. ದಯವಿಟ್ಟು ಗಿಫ್ಟು ಅಂತ ಸಿಂಬಲು ಹಾಕ್ಬೇಡಿ, ಮೆನ್ಷನ್ ಮಾಡಬೇಡಿ, ವಿಡಿಯೋ ಬಗ್ಗೆ ಮಾತ್ರ ಕಮೆಂಟ್ ಮಾಡಿ. ಎಲ್ಲರಿಗೂ ಕಳಕಳವಿಯ ಮನವಿ. ರಸ್ಸು ನನ್ನ ಲೈವ್ಗೆ ಬಾ ಅಂತ ನೋಡಿ ಇನ್ವಿಟೇಷನ್ ಮಾಡ್ತಾ ಇದ್ದಾರೆ ನಮ್ಮ ಬಿ ಪಿ ಆರ್ ಬ್ರದರ್ ಅವರು. ಕನ್ನಡಿಗ ಬ್ರದರ್ ಹಾಯ್ ಅಂತಿದ್ದಾರೆ. ಆಶಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ? ಸೂಪರ್ ಸಪೋರ್ಟಲ್ಲಿ ಕುಮಾರಿ ಸಿಸ್ಟರ್ ಇದ್ದಾರೆ. ಎಂಟು ಗಂಟೆಗೆ ಎಲ್ಲರೂ ಬಂದು ನಮ್ಮ ಯೂಟ್ಯೂಬ್ ಇರುವ ಅನುಮಾನಗಳಿಗೆ ಬಗೆಹರಿಸ್ಕೊಳ್ಳಿ. ನಮ್ಮ ಬಿ ಪಿ ಆರ್ ಬ್ರದರ್ ಲೈವ್ಗೆ ಬಂದು ಎಲ್ಲರೂ ನೋಡಿ. ಚಿಕ್ಕು ಸಿಸ್ಟರ್ಗೆ ಲೈವ್ ಮಾಡಲ್ಲ, ಅವ್ರಿಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಮಾಡಿ. ನೀವು ಅವರು ಬೇಕಾದ್ರೆ ಡೀಲ್ ಮಾಡ್ಕೊಂಬಿಡೋದು ಮಾಡಿ. ಮಿಯಾವ್ ಕಣ್ಣು. ಓಕೆ, ಸೂಪರ್ ಸಪೋರ್ಟಲ್ಲಿದ್ದೀರಾ brother Santosh brother, thank you. Rohini sister ಊಟ ಆಯ್ತಾ? ಹ್ಞೂ ರೋಹಿಣಿ ಸಿಸ್ಟರ್ ನೋಡಿದ್ದೀನಿ, ಆಯ್ ಅಂತ ನೋಡಿದೆ ನೋಡಿ ಸಿಸ್ಟರ್, ಊಟ ಮಾಡಿದಿರಾ ಅಂತ ಕೇಳ್ತಾ ಇದ್ದೀನಿ. Veena sister welcome sister, welcome welcome. Super ಸಪೋರ್ಟಲ್ಲಿ ಇದ್ದೀರಾ, thank you. Rasu sister, Kumari sister, ಎಂತ ಕೊಹ್ಲಿ? ಓ ನೀವು ಕುಮಾರಿ ಸಿಸ್ಟರ್ಗೆ ಹೇಳ್ತಿರೋದ ಸಂತೋಷ್ ಅವರೇ, ನನಗೆ ಅರ್ಥ ಆಗಿಲ್ಲ ಇಷ್ಟೊತ್ತು. Okay Mallikarjun brother hi brother. ಏನು ಬ್ರದರ್ ಭಾಳ ದಿನ ಆದಮೇಲೆ ಬಂದಿದ್ದೀರಾ ಬ್ರದರ್, ಸೂಪರ್. ನಿಮ್ಮದು ಚಾನಲ್ ಇಲ್ಲ ಅಲ್ವಾ ಬ್ರದರ್ ಮಲ್ಲಿಕಾರ್ಜುನ್ ಅವರೇ, ನಿಮ್ಮದು ಚಾನಲ್ ಇಲ್ಲ ಅಲ್ವಾ? Veena sister thank you, like ಮಾಡಿದ್ದೀರಾ. ಮಲ್ಲಿಕಾರ್ಜುನ್ ಅವರೇ ನೋಡಿ, ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಕನ್ನಡಿಗ ಬ್ರದರ್, ರಸು ಸಿಸ್ಟರ್, ಯಾರೆಲ್ಲ ಹೊಸಬ್ರು ಇದ್ದೀರಾ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಬಿ ಪಿ ಆರ್ ಬ್ರದರ್ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ ವೀಣಾ ಸಿಸ್ಟರ್ ಎಲ್ಲರಿಗೂ ಮಾತಾಡಿಸ್ತಿದ್ದಾರೆ ಹಾಯ್ ಅಂತ. ಎಲ್ಲರೂ ಎಂಟು ಗಂಟೆಗೆ ಇದೆ ಅಂತೆ ನಮ್ಮ ಬಿ ಪಿ ಆರ್ ಬ್ರದರ್ ಲೈವ್ಗೆ ಬಂದು ದಯವಿಟ್ಟು ಸಹಕರಿಸಿ, ನಿಮ್ಮ ಅನುಮಾನಗಳಿಗೆ ಉತ್ತರಗಳನ್ನು ಪಡ್ಕೊಳ್ಳಿ. ವೀಣಾ ಸಿಸ್ಟರ್ ಹಾಯ್. ಕಿಶನ್ ಜ ಸಂತೋಷ್ ಅವರೇ ಬರ್ರಿ ಬರ್ರಿ ಎಲ್ಲರೂ ಬರ್ರಿ, ಗಡ ಗಡ ಗಾಡ ಗಡ. ಓಕೆ ಹಾಂ ಸಪೋರ್ಟ್ ಮಾಡಿ ಸಂತೋಷ್ ಬ್ರದರ್, ಸೂಪರ್ ಸಪೋರ್ಟ್. ಸರಿ ಬಿ ಪಿ ಆರ್ ಅಂತ ಹೇಳ್ತಿದ್ದಾರೆ ಬ್ರದರ್. ನೋಡಿ ರಸು ಸಿಸ್ಟರ್ ಬರ್ತಾರಂತೆ ನಿಮ್ಮ ಲೈವ್ಗೆ. ವೀಣಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. ನಮ್ಮ ಕನ್ನಡಿಗ ಬ್ರದರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. ಆಶಾ ಸಿಸ್ಟರ್ ಕ ಸೂಪರ್ ಸಪೋರ್ಟಲ್ಲಿದ್ದಾರೆ. ನಾನು ಊಟ ಆಯಿತು, ನಾನು ಕಾಲ್ ಮಾಡಿದೆ ಎತ್ತಿಲ್ಲ ಅಕ್ಷತಾ ಅವರೇ, ನಿಮ್ಮದು ಊಟ ಆಯಿತಾ? ರೋಹಿಣಿ ಸಿಸ್ಟರ್ಗೂ ನೋಡಿ ಅವರು ಲೈವ್ ಮಾಡಲ್ಲ, ಅವ್ರಿಗೆ ಸ್ವಲ್ಪ ಮನೇಲಿ ಕಷ್ಟ ಇದೆ, ಅವ್ರಿಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಿಮಗೂ ನೀವು ಲೈವ್ ಬಂದು ಸಪೋರ್ಟ್ ಮಾಡ್ತಾರೆ. ರೋಹಿಣಿ ಸಿಸ್ಟರ್ದು ನೆನ್ಪಿಟ್ಕೊಳ್ಳಿ. ರೋಹಿಣಿ ಸಿಸ್ಟರ್ ಮತ್ತು ವೀಣ್ ಚೀಕು ಸಿಸ್ಟರ್ ಇದ್ದಾರಲ್ವ, ಅವರಿಬ್ಬರು ಲೈವ್ ಮಾಡಲ್ಲ. ಅವರಿಬ್ಬರಿಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನೀವು ಬೇಕಾದ್ರೆ ವೀಡಿಯೋಸ್ ನೋಡಿ ಸಪೋರ್ಟ್ ಒಬ್ರಿಗೊಬ್ರು ಮಾಡ್ಕೊಳ್ಳಿ.
ವೀಣಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದೀರಾ, thank you. Kannadiga brother super ಸಪೋರ್ಟಲ್ಲಿದ್ದೀರಾ. Asha sister super ಸಪೋರ್ಟಲ್ಲಿದ್ದೀರಾ. ರೋಹಿಣಿ sister ಊಟ ಆಯ್ತಾ? ವೀಣಾ ಸಿಸ್ಟರ್ ಊಟ ಆಯ್ತಾ? B P R sis brother ಊಟ ಆಯ್ತಾ? ರೋಹಿಣಿ ಸಿಸ್ಟರ್ ಊಟ ಆಯ್ತಾ? ಆಶಾ ಸಿಸ್ಟರ್ ನಿಮ್ದು ಆಯ್ತಾ? ಹೌದು ಹೌದು welcome ಅಂತ ಇದ್ದಾರೆ ನೋಡಿ. ಸಂಜೆ ಐದು ಗಂಟೆಗೆ, ಹಾಂ ಸಂಜೆ ಐದು ಗಂಟೆಗೆ ಐದರಿಂದ ಆರು ಗಂಟೆವರೆಗೂ ನಮ್ಮ ವೀಣಾ ಸಿಸ್ಟರ್ದು ಲೈವ್ ಇರುತ್ತೆ. ನೀವು ಲೈವ್ಗೆ ಹೋಗಿ ಅವರಿಂದನೂ ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ, ಅವರಿಂದನೂ ಸಪೋರ್ಟ್ ಪಡೆಯಿರಿ. ರಸು ಸಿಸ್ಟರ್ ನನ್ನ ಲೈವ್ಗೆ ಬನ್ನಿ. ರಸು ಸಿಸ್ಟರ್ ಫಿಕ್ಸ ಸಿಸ್ಟರ್ ಐದೂವರೆಗೆ ನಿಮ್ಮದು ಡೈಲಿ. ನೋಡಿ ನಮ್ಮ ರಸು ಸಿಸ್ಟರ್ದು ಐದೂವರೆಗಿದೆ ಅಂತೆ, ಐದೂವರೆಯಿಂದ ಆರೂವರೆ ಅನಿಸುತ್ತೆ. ಫಸ್ಟ್ ಟೈಮ್ ಹೇಳ್ತಿದ್ದಾರೆ ರಸು ಸಿಸ್ಟರ್ ಟೈಮಿಂಗ್ಸು. ಬರ್ಬರ್ರಿ, ಬೇಗ ಬೇಗ ಗಡ ಗಡ ಬನ್ನಿ, ನಮ್ಮ ದಿನೇಶ್ ಬ್ರದರ್ಗೆ ಸಪೋರ್ಟ್ ಮಾಡಿ ಅಂತ ನಮ್ಮ ಸಂತೋಷ್ ಅವರು ಕೇಳ್ಕೊಳ್ತಿದ್ದಾರೆ. Veena sister thank you, super support. ಯಾಕೆ ಲೈವ್ ಬಂದಿದ್ದು ಬ್ರೋ ಅಂತ ಮಲ್ಲಿಕಾರ್ಜುನ್ ಅವರೇ, ಎಲ್ಲರನ್ನೂ ಮಾತಾಡ್ಸೋಣ ಅಂತ. ನಾನು ಊಟ ಮಾಡ್ತೀನಲ್ವಾ, ಒನ್ ಅವರ್ ಟೈಮ್ ಇರುತ್ತೆ, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬ್ರದರ್. ಲೈಕ್ ಕೊಟ್ರ ಮಲ್ಲಿಕಾರ್ಜುನ್ ಅವರೇ? ನೋಡಿ ಮಂಜು ಅವ್ರು ಎಲ್ಲೋದ್ರು ಅವ್ರನ್ನ ಕರ್ಕೊಂಬನ್ನಿ ಮುಧೋಳದಿಂದ. ನೀವು ಬಾಗಲಕೋಟೆಯಿಂದ welcome. Tumakuru brother ಕನ್ನಡಿಗ ಅವರು ನೋಡಿ, ಅವರು ಕನೆಕ್ಟ್ ಆಗಿ. ರಸು ಸಿಸ್ಟರ್ ಮಡಿಕೇರಿಯಿಂದ ಕನೆಕ್ಟ್ ಆಗಿ. ನಮ್ಮ ಬಿ ಪಿ ಆರ್ ಬ್ರದರ್ ಯಾವ ಊರು ಗೊತ್ತಾಗಿಲ್ಲ ಬ್ರದರ್, ನಿಮ್ದು ಯಾವ ಊರು ಒಂದು ಸ್ವಲ್ಪ ತಿಳಿಸ್ಬಿಡಿ. ಗೀತಕ್ಕ ಅವ್ರು ಬಂದರು. Geetha sister hi sister, welcome, like done. ಎಲ್ಲದರಲ್ಲೂ ಒಂದೇ ಒಂದೇ ಕಮೆಂಟಲ್ಲಿ ನಮ್ಮ Geetha sister hello Dinesh brother like done ಅಂತಿದ್ದಾರೆ. ಊಟ ಆಯ್ತಾ ಗೀತಕ್ಕ? ನಂದು ಆಯಿತು ಸಿಸ್ಟರ್, ಊಟ ಮಾಡಿಬಿಟ್ಟು ಮಾಡ್ತಾ ಇದ್ದೀನಿ. ನೋಡಿ ನಮ್ಮ Geetha sister from Tumakuru, Kannadiga brother from Tumakuru, Mamata sister from Malavalli Mandya. Chikku sister ನಿಮ್ದು ಯಾವ ಊರ ಗೊತ್ತಾಗಿಲ್ಲ. ಆಶಾ ಸಿಸ್ಟರ್ ನಿಮ್ಮದು ಗೊತ್ತಾಗಿಲ್ಲ. ಬ್ರೋ ಪಿನ್ ತೆಗೀರಿ, ಯಾರು ಕನೆಕ್ಟ್ ಆಗಿಲ್ಲ ಪರವಾಗಿಲ್ಲ, ಬೇರೆ ಅವರಿಗೂ ಪಿನ್ ಮಾಡಿ. Okay sister, Chikku sister thank you ಇಷ್ಟೊತ್ತಿದ್ದಕ್ಕೆ. ನೋಡಿ ಹೊಸಬ್ರು ಯಾರೆಲ್ಲ ಇದ್ದೀರಾ ಕನೆಕ್ಟ್ ಆಗಿಲ್ಲ ಅಂದರೆ ಇನ್ನೂ ಒಂದು ನಿಮಿಷ ಇರುತ್ತೆ ಚಿಕ್ಕು ಸಿಸ್ಟರ್ಗೆ ಕನೆಕ್ಟ್ ಆಗಿ, ಅವ್ರಿಗೆ ಒಂದು ಗಿಫ್ಟು ಹೋಗಿಲ್ವಂತೆ. ಹೊಸಬ್ರು ಯಾರೂ ಇಲ್ವಾ? ಎಲ್ಲರೂ ಒಬ್ರಿಗೊಬ್ರಿಗೆ ಗೊತ್ತಿರಲ್ವಾ? ಗೊತ್ತಾಗ್ತಾ ಇಲ್ಲ. ನೋಡಿ ಇನ್ನೂ ಒಂದು ನಿಮಿಷ ಇರುತ್ತೆ, ಯಾರೆಲ್ಲ ಇದ್ದೀರಾ ಕನೆಕ್ಟ್ ಆಗಿ, ಅವರು ರಿಪ್ಲೈ ಮಾಡ್ತಾರೆ ಇದರಲ್ಲಿದ್ದು. Asha sister thank you. Veena sister super support. ಊಟ ಆಯಿತು ಸಿಸ್ಟರ್. ಮಮತಾ ಸಿಸ್ಟರ್ ನಿಮ್ಮದು ಊಟ ಆಯಿತಾ? ಊಟ ಮಾಡಿಬಿಟ್ಟು ಲೈಕ್ ಸ್ಟಾರ್ಟ್ ಮಾಡಿದ್ದೀನಿ ಸಿಸ್ಟರ್, ಲೈಕ್ ಡನ್ ಅಂತಿದ್ದೀರಾ. ನೋಡಿ ಯಾರೆಲ್ಲ ಲೈಕ್ ಕೊಟ್ಟು ಮರ್ತಿರ ಕೊಟ್ಟಿರೋದು ಮರ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹೊಸಬರಾಗಿದ್ರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಗೀತಾ ಸಿಸ್ಟರ್ ಯಾಕೆ ಸಿಸ್ಟರ್ ಏನೋ ಮೆಸೇಜು ಏನೋ ಮಾಡಿದ್ದೀರಾ? ಸೂಪರ್ ಸಪೋರ್ಟಲ್ಲಿ ಗೀತಾ ಸಿಸ್ಟರ್, ವೀಣಾ ಸಿಸ್ಟರ್, ಕುಮಾರಿ ಸಿಸ್ಟರ್, ನಮ್ಮ Santosh brother, Mallikarjuna brother, B P R brother, super super super.
ಗೀತಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Mamata sister super support. Veena sister, Chikku sister, Mamata sis ಊಟ ಆಯ್ತು ಅಂತ ಕೇಳ್ತಿದ್ದಾರೆ ನೋಡಿ. ಮಮತಾ ಸಿಸ್ಟರ್ ಮಾತಾಡಿಸಿ. Geetha sister, Akhila sister welcome sister. Akhila Akhila sister from Korea, Seoul. Hello sister. South ಕೊರಿಯಾದ ಕ್ಯಾಪಿಟಲಲ್ಲಿ ಇದ್ದಾರೆ ನಮ್ಮ Akhila sister. Veena sister hi all ಅಂತ ಎಲ್ಲರಿಗೂ ಮಾತಾಡ್ಸಿದ್ದಾರೆ ನೋಡಿ ವೀಣಾ ಸಿಸ್ಟರ್. ರಸು ಸಿಸ್ಟರ್ದು ಸಂಜೆ ಐದೂವರೆಗಿದೆ. ವೀಣಾ ಸಿಸ್ಟರ್ದು ಲೈವ್ ಐದು ಗಂಟೆಗಿದೆ. ನಮ್ಮ ಅಖಿಲ ಸಿಸ್ಟರ್ದು ಮಾರ್ನಿಂಗ್ ಹತ್ತರಿಂದ ಹತ್ತುವರೆವರೆಗೂ ಇದೆ. ಚಿಕ್ಕು ಸಿಸ್ಟರ್ಗೆ ನೋಡಿ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ರೋಹಿಣಿ ಸಿಸ್ಟರ್, ರೋಹಿಣಿ ಕನ್ನಡತಿ ಅಂತಿದ್ರಲ್ವ, ಅವ್ರಿಗೂ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ರಸು ಸಿಸ್ಟರ್ದು ಐದುವರೆಗಿದೆ ಲೈವ್, ಬನ್ನಿ. ವೀಣಾ ಸಿಸ್ಟರ್ದು ಐದು ಗಂಟೆಗಿದೆ, ಅವ್ರಿಗೂ ಬಂದು ಸಪೋರ್ಟ್ ಮಾಡಿ. ಅಖಿಲ ಸಿಸ್ಟರ್ಗೆ ಮಾತಾಡ್ಸಿದ್ದಾರೆ ನೋಡಿ ವೀಣಾ ಸಿಸ್ಟರ್. ರಸು ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ. ವೀಣಾ ಸಿಸ್ಟರ್ ಅಂತ ಮಾತಾಡ್ಸಿದ್ದಾರೆ ಅಖಿಲ ಸಿಸ್ಟರು. ಮಮತಾ ಸಿಸ್ಟರ್ದು ಲೈವ್ ನಾಲ್ಕರಿಂದ ಆರು ಗಂಟೆವರೆಗೂ ಎರಡು ಅವರ್ ಇರುತ್ತೆ, ಬನ್ನಿ. ರೋಹಿಣಿ ಸಿಸ್ಟರ್ಗೆ ನೋಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ. ಒಬ್ರಿಗೊಬ್ರು ಪಿನ್ ಮಾಡ್ತಾ ಇದ್ದೀನಿ ನೋಡಿ. ಈಗ ರೋಹಿಣಿ ಕನ್ನಡತಿ ಸಿಸ್ಟರ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ ಹಾಕಿ. ವಿಡಿಯೋಸ್ ನೋಡಿ, ಬರೇ ವಿಡಿಯೋಸ್ ಬಗ್ಗೆ ಮಾತ್ರ ಕಮೆಂಟ್ ಹಾಕ್ಬಿಟ್ಟು ಬನ್ನಿ. ಗಿಫ್ಟನ್ನು ಮತ್ತು ನಂಬರ್ ಮೆನ್ಷನ್ ಮಾಡಿಬಿಡಿ ಎಲ್ಲರೂ. ಅಖಿಲ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದಾರೆ. ವೀಣಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ. ಸಾವಿತ್ರಿ ಸಿಸ್ಟರ್ ಇನ್ನೂ ಬಂದಿಲ್ಲ, ಬರ್ತಾರೆ ಅನಿಸುತ್ತೆ, ಇನ್ನೂ ಮುಗ್ದಿಲ್ವಾ ಅವ್ರ live? Okay sister. Rasu sister super support. ಊಟ ಆಯ್ತಾ? ನಮ್ಮದು ಆಯಿತು ಅಖಿಲ ಸಿಸ್ಟರ್, ನಿಮ್ದು ಆಯ್ತಾ ಊಟ? ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಆಯ್ತಾ ಸಿಸ್ಟರ್? ಅಖಿಲ ಸಿಸ್ಟರ್, ರಸು ಸಿಸ್ಟರ್ ಆಯ್ತಾ ಅಂತ. ರಸು ಸಿಸ್ಟರ್ದು ಆಯ್ತು, ಊಟ ಮಾಡ್ಕೊಂಡು ಬಂದಿದ್ದಾರೆ. ರಸು ಸಿಸ್ಟರ್ದು ಐದುವರೆಗಿದೆ ಅಂತ ನೋಡಿ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಗೀತಾ ಸಿಸ್ಟರ್ದು ಮೋಸ್ಟ್ಲಿ ಹನ್ನೆರಡರಿಂದ ಎರಡು ಗಂಟೆವರೆಗೂ ಅನ್ಸುತ್ತೆ ಲೈವ್, ಅವ್ರದ್ದು ಬಂದು ಸಪೋರ್ಟ್ ಮಾಡಿ. ಚೈತ್ರ ಸಿಸ್ಟರ್ ಎಲ್ಲೋದ್ರಿ? ರಸು ಸಿಸ್ಟರ್ ಇದ್ದಾರೆ ನೋಡಿ, ಆಯ್ತು ಅಂತಿದ್ದಾರೆ, ಇನ್ನೂ ಇಲ್ಲ. ಮಮತಾ ಸಿಸ್ಟರ್ ನೀವು ಸ್ವಲ್ಪ ಬೇಗ ಬೇಗ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಬನ್ನಿ ಸಿಸ್ಟರ್. ಇನ್ನೂ ಇಲ್ಲ ಮಮತಾ ಸಿಸ್ ಅಂತಿದ್ದೀರಾ. ಅಖಿಲ ಸಿಸ್ಟರ್ ಊಟ ಆಯ್ತಾ ಅಂತ. ಓಕೆ, ಅಯ್ಯೋ ಸಿಸ್, ನಾ ಬರೋ ಅಷ್ಟರಲ್ಲಿ ಎಂಡ್ ಆಯಿತು. Okay, Veena sister super support. Mamata sister welcome. Veena ಅವರದ್ದು ಇನ್ಸ್ಟಾ I D ಹೇಳಿ ಬ್ರದರ್. ನೋಡಿ ಇದರಲ್ಲಿ ಇದೆಯಲ್ಲ, ಯೂಟ್ಯೂಬ್ ಚಾನಲ್ಗೆ ಹೋಗಿ ಕನೆಕ್ಟ್ ಆಗಿ. ನಿಮಗೂ ಬ್ಲೂ ಕೊಡ್ತಾ ಇದೀನಿ ನೋಡಿ, ದಯವಿಟ್ಟು ಎಲ್ಲರೂ ಕನೆಕ್ಟ್ ಆಗಿ. ಆ ಥರ I D ಗಿಡಿ ಎಲ್ಲ ಕೇಳಕ್ಕೆ ಹೋಗ್ಬಿಡಿ ಬ್ರದರ್. ನಿಮ್ಗೆ ಇಷ್ಟ ಇದ್ದರೆ ಮಾತಾಡ್ಕೊಳ್ಳಿ ಒಬ್ರಿಗೊಬ್ರು. ಗೀತಾ ಸಿಸ್ಟರ್ಗೆ ನಾನು ಬ್ಲೂ ಕೊಟ್ಟಿದ್ದೀನೋ ಇಲ್ಲ ಗೊತ್ತ, ಸರಿ ಕೊಡ್ತಾ ಇದ್ದೀನಿ. ಗೀತಾ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿ ಇದ್ದೀರಾ. ಒಬ್ರಿಗೊಬ್ರು ಕನೆಕ್ಟ್ ಆಗಿ. ರಸು ಸಿಸ್ಟರ್ ನೋಡಿ, ಗೀತಾ ಸಿಸ್ಟರ್ಗೂ ಕೊಟ್ಟಿದ್ದೀನಿ ಬ್ಲೂ. ಒಬ್ರೇ ಒಬ್ರು ಕನೆಕ್ಟ್ ಆಗಿ. ವೀಣಾ ಸಿಸ್ಟರ್ ಯಾರ insta? Thank you, thank you ಎಲ್ಲರಿಗೂ ಧನ್ಯವಾದ, ಧನ್ಯವಾದ. ಅಖಿಲ ಸಿಸ್ಟರ್, ಚಿಕ್ಕು ಸಿಸ್ಟರ್ ನಿಮ್ದು ಆಯ್ತಾ ಅಂತ ಕೇಳಿ.
ಸಾರಿ ಸಾರಿ, ನಾನು ಮ್ಯೂಟಲ್ಲಿ ಹಾಕ್ ಸಾರಿ ಸಾರಿ ನಾನು ಮ್ಯೂಟಲ್ಲಿ ಹಾಕೊಂಡ್ಬಿಟ್ಟು ಮಾತಾಡ್ತೀನಿ. ನಾನು ಏನು ಅನ್ಕೊಂಡ್ಬಿಟ್ಟು ಗೊತ್ತಾಯ್ತಾ ಇಲ್ಲ. ಸಿಸ್ಟರ್ ಸಾವಿತ್ರಿ ಸಿಸ್ಟರ್, ಭುವನ್ ಅವರೇ, ಕೇಳಿಸ್ತಾ ಇದೆಯಾ? ಕೇಳಿಸ್ತಿದೆ. ಚೈತ್ರ ಸಿಸ್ಟರ್ ಇದ್ದೀರಾ? ಸೂಪರ್ ಸಪೋರ್ಟಲ್ಲಿ ಇದ್ದೀರಾ. Thank you sister. Chaitra Chaitra sister, Savitri sister, Bhuvan ಅವರೇ, ವೀಣಾ ಸಿಸ್ಟರ್, ಕನ್ನಡಿಗ ಬ್ರದರ್ ಇದ್ದೀರಾ? ಜ್ಯೋತಿ ಸಿಸ್ಟರ್ ಇದ್ದಾರೆ, ವೀಣಾ ಸಿಸ್ಟರ್ ಇದ್ದಾರೆ. ಸೂಪರ್ ಸಪೋರ್ಟ್ ಭುವನ್, ಜಂಪ್ ಆಗಬೇಡಿ. ಸಾವಿತ್ರಿ ಸಿಸ್ಟರ್, ಜಂಪ್ ಆಗಬೇಡಿ, ಸ್ವಲ್ಪ ತಿರಿ. ಕಿರುಬಿಂದರ್ ಸಿಸ್ಟರ್ ಬಂದರು, ಹಾಯ್ ಅಂತೇಳಿ. ಹಾಯ್ ಬ್ರದರ್ ಸಿಸ್ಟರ್, ಲೈಕ್ ಆಯ್ತಾ? ಶಶಿ ಬ್ರದರ್, ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ನಮ್ಮ ಕನ್ನಡಿಗ ಬ್ರದರ್ ಇದ್ದಾರೆ ನೋಡಿ, ಕನೆಕ್ಟ್ ಆಗಿ ಒಬ್ರಿಗೊಬ್ರು. ಕಿರುಬಿಂದು ಸಿಸ್ಟರ್ ಇದ್ದಾರೆ, ಭುವನ್ ಅವರ, ಸಾವಿತ್ರಿ ಸಿಸ್ಟರ್ ಇದ್ದಾರೆ ನೋಡಿ. ನಮ್ಮ ಶಶಿ ಬ್ರದರ್ದು ನಾಳೆ ಲೈವ್ ಇದೆ ಅಂತ ಎರಡು ಗಂಟೆಯಿಂದ ಬಂದು ಸಹಕರಿಸಿ. ಇರ್ತೀನಿ. ಓಕೆ ಭುವನ್, ಓಕೆ. ಜಂಪ್ ಅಂದ್ರಲ್ವಾ, ಭಯ ಆಯಿತು ಭುವನ್. ಸಾವಿತ್ರಿ ಸಿಸ್ಟರ್ ಎಲ್ಲೋದ್ರು ಇದ್ದಾರಾ? ಏನಾಗಿತ್ತು ಗೊತ್ತಿಲ್ಲ ಭುವನ್, ನನಗೆ ಒಂದು ಮೂರು ನಾಲ್ಕು ದಿವಸದಿಂದ ಪ್ರಾಬ್ಲಮ್ ಆಗ್ತಿದೆ.